ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಶುಕ್ರವಾರ, ಇವಾಗ ರಾತ್ರಿ ಎಂಟೂವರೆ ಆಗ್ತಾ ಇದೆ. ದಿಢೀರಂತ ನಾವೀಗ ಊರ ಕಡೆಗೆ ಹೊರಟಿದ್ದೀವಿ. ಊರಿಗೆ ಹೋಗೋಣ ಅಂತೇಳಿ we are ಎಲ್ಲಲ್ಲಿ ಕೂತ್ಕೊಂಡಿದ್ದೀವಿ. ಈಗ ನಾನು ನಿಂತಿದ್ದೀನಿ.
ಸ್ಪ್ರೌಟ್ಸ್ ಮಸಾಲ ತಿಂತಾ ಇದ್ದೀವಿ. ನಾನು ಸ್ವೀಟ್ ಕಾರ್ನ್ ತಿಂತಾ ಇದ್ದೀನಿ, ಖಾರ.
ಇವಾಗ ಗಾಡಿ ಹೊರಟು.
ಅಪ್ಪ ಅಮ್ಮ ಕೆಳಗೆ ಬರ್ತಾರೆ, ನಾವು ಮೇಲೆ.
ಲಾಸ್ಟ್ ಸೀಟ್ ನಮ್ಮದು.
ಊರಿಗೆ ಹೋಗ್ತಾ ಇದ್ದೀವಿ.
ಅರ್ಜೆಂಟಲ್ಲಿ ಟಿಕೆಟ್ ಮಾಡಿದ್ದಕ್ಕಾಗಿ ಲಾಸ್ಟ್ ಸೀಟ್. ನಾವೇ ಲಾಸ್ಟ್, ಇನ್ಯಾರಿಲ್ಲ.
ಇಲ್ಲ, ಅಲ್ಲಿ ಒಂದು ಯಾರೋ ಬರ್ತಾರೆ.
ಅಲ್ಲ, ಇದೆ ಇಲ್ಲಿ ಪಕ್ಕದಲ್ಲಿ ಯಾರೋ ಬರ್ತಾರೆ. ಹೊಸ ಬಸ್ಸು ಕಾಣಿಸ್ತಾ ಇದು we are L.
ಇಲ್ಲೇ ಹಳೇದೇ ಇದು ನೋಡ್ರಿ.
ಹೊಸ ಬಸ್ಸು, ಹೊಸ ಬಸ್ ಬಿಟ್ಟಿದ್ದಾರೆ ಎಲ್ಲ.
ಹಳೇದು ನೋಡ್ರಿ, ಹಳೇದು.
ಎಲ್ಲ ಸೀಟು ಖಾಲಿ ಇದೆ. ಮುಂದೆ ದೂರ ಹತ್ತುವರ ಹೆಚ್ಚಿಗೆಲ್ಲವ. ನಾವಿವಾಗ ಯಶವಂತಪುರದಲ್ಲಿ ಇದ್ದೀವಿ. ಎಂಟೂವರೆಗೆ ಬಸ್ ಹತ್ತಿದ್ವಿ ನಾವು. ತುಂಬ ಜನ ಬರೋರಿದ್ದಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಈಗ ಒಂಬತ್ತುವರೆ ಆಯಿತು. ತುಂಬ ಬೋರ್ ಆಗ್ತಾ ಇದೆ, ಬೇಗ ಬರಬಾರ್ದಿತ್ತು ಅಂತೇಳಿ ಹೇಳ್ತಾ ಇದ್ದೆ ಹಸ್ಬೆಂಡ್ ಹತ್ರ. ಅವರು ತುಂಬ ಗಡಿಬಿಡಿ ಮಾಡಿ ಕರ್ಕೊಂಡು ಬಂದುಬಿಟ್ರು. ಹಾಗೆ ಒಂದೆರಡು ಕಡೆ ನಿಲ್ಲಿಸಿದ್ರು ವಾಶ್ರೂಮಿಗೆ ಹೋಗೋದಿಕ್ಕೆ ಅಂತೇಳಿ. ಈಗ ಬೆಳಿಗ್ಗೆ ಆರೂವರೆ ಆಗ್ತಾ ಇದೆ. ಅಪ್ಪನ ಮನೆಗೆ ಬಂದಿದ್ದಾಯಿತು. ಜೋರಾಗಿ ಮಳೆ ಕೂಡ ಸುರಿತಾ ಇದೆ. ಹಾಗೆ ತಿಂಡಿ ಎಲ್ಲ ತಿಂದು ಸ್ನಾನ ಮಾಡಿ ರೆಡಿಯಾಗಿ ಅಜ್ಜನ ಮನೆಗೆ ಹೋಗಬೇಕು. ಇವತ್ತು ಅಜ್ಜನ ಮನೆಯಲ್ಲಿ ತುಳಸಿ ದೇವಕರ್ಯ ಇದೆ ಅಂತೆ.
ಹಾ.
ನಾನು ಗಡಿಬಿಡಿಯಲ್ಲಿ ಬಂದಿರೋದ್ರಿಂದ ಡ್ರೆಸ್ಸಿಗೆ ಐರನ್ ಕೂಡ ಮಾಡ್ಕೊಂಡಿರಲಿಲ್ಲ. ಇಲ್ಲಿ ತುಂಬ ಮಳೆ ಆಗಿರೋದ್ರಿಂದ ಕರೆಂಟ್ ಕೂಡ ಇಲ್ಲ. ಅಜ್ಜನ ಮನೆಯಲ್ಲಿ ತುಳಸಿ ದೇವಕರ್ಯ ಇದೆ ಅಂತೆ, ಅದಕ್ಕೆ ಅಲ್ಲಿ ಹೋಗಬೇಕು ಅಂದ್ಕೊಂಡಿದ್ವಿ. ಅದಕ್ಕೆ ಚೆನ್ನಾಗಿ ಕುದಿಯೋ ನೀರನ್ನ ತಮಗೆ ಒಳಗೆ ಹಾಕ್ಕೊಂಡ್ಬಿಟ್ಟು ಐರನ್ ಮಾಡ್ಕೊಳ್ತಾ ಇದ್ದೀನಿ ಡ್ರೆಸ್ಸಿಗೆ. ಐರನ್ ಮಾಡ್ಕೊಂಡು ಬಂದಿರಲಿಲ್ಲ ನಾನು. ಕರೆಂಟೇ ಇಲ್ಲ ಇಲ್ಲಿ ಮಳೆ ಆಗಿರೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಐರನ್ ಆಗುತ್ತೆ. ಮೊದಲಿನ ಕಾಲದಲ್ಲೆಲ್ಲ ಇದೇ ರೀತಿ ಐರನ್ ಮಾಡ್ಕೊಳ್ತಿದ್ರಂತೆ. ಅದಕ್ಕೆ ನಾನು ಕೂಡ ಹೀಗೆ ಮಾಡುವ ಅಂತೇಳಿ ಮಾಡ್ತಾ ಇದ್ದೀನಿ. ಡ್ರೆಸ್ ಮುದ್ದೆ ಮುದ್ದೆ ಆಗಿಬಿಟ್ಟಿತ್ತು ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಐರನ್ ಆಗಿದೆ. ನೀವು ಯಾರಾದರೂ ಈ ರೀತಿ ಬಿಸಿ ನೀರನ್ನು ತಮ್ಗೇಲಿ ಹಾಕ್ಕೊಂಡು ಐರನ್ ಮಾಡ್ಕೊಂಡಿದ್ದಿದ್ಯಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ ಆಯಿತಾ ನಿಮ್ಮ ಅನುಭವವನ್ನು.
ಈಗ ನಾವು ಅಜ್ಜನ ಮನೆ ಹೊರಟಿದ್ದೀವಿ ತುಳಸಿ ದೇವ್ ಕರೆಯೋಕ್ಕೆ. ಗೇಟ್ ತೆಗೀರಿ, ನೀವು ಗಾಡಿ ಹೆಲ್ಪ್ ಇಟ್ಕೊಳ್ಳಿ.
ಇಲ್ಲಿ ತಮ್ಮ ಅಪ್ಪ ಅಮ್ಮನಿಗೆ ಓಡಾಡೋದಕ್ಕೆ ಅಂತ ಇಟ್ಟಿರುವಂಥ ಕಾರಿತ್ತು. ಇವಾಗ ನಾವು ಅದರಲ್ಲಿ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಜೋರಾಗಿ ಮಳೆ ಬರ್ತಾ ಇರೋದ್ರಿಂದ ಮಳೆಯಲ್ಲಿ ನೆಂದು ಪಾಪ ನಾಯಿಗಳೆಲ್ಲ ಓಡ್ತಾ ಇದೆ. ಎಲ್ಲಿ ಅಡ್ಕೊಳ್ಳೋದು ಅಂತ ಹುಡುಕ್ತಾ ಇದೆ. ಇಲ್ಲಿ ಪೈಪ್ ಒಳಗಡೆ ಎಲ್ಲ ಹೊಕ್ಕೊಂಡಿತ್ತು. ಈಗ ಸ್ವಲ್ಪ ಮಳೆ ಕಡಿಮೆ ಆಯಿತು ಅಂತೇಳಿ ಓಡ್ತಾ ಇದೆ ಆ ಕಡೆ ಈ ಕಡೆ. ಒಳ್ಳೆ ಮಳೆ ಬರ್ತಾ ಇದೆ. ನಾವೀಗ ಹೊನ್ನಾವರದಲ್ಲಿರುವಂಥ ಇಗ್ನೇಷಿಯಸ್ ಹಾಸ್ಪಿಟ್ಲ್ ಹತ್ರ ಬಂದಿದ್ದೀವಿ. ಹಾಸ್ಪಿಟ್ಲಿಗೆ ಬಂದಿಲ್ಲ, ಇಲ್ಲಿ ನರ್ಸಿಂಗ್ ಕಾಲೇಜ್ ಇದೆ, ಅಲ್ಲಿಗೆ ಬಂದಿದ್ದೀವಿ.
ನೋಡಿ, ಎಲ್ಲ ಕಡೆ ಹಸಿರು ಹಸಿರು. ಇಲ್ಲಿ ಬಾಳೆ ಗಿಡ ಎಲ್ಲ ಇದೆ, ಮಾವಿನ ಗಿಡ, ಬಾಳೆ ಗಿಡ. ಮಾವಿನಕಾಯಿ ಎಲ್ಲ ಇಕ್ಕಿದ್ದಿಲ್ಲಿ ಕೊಯ್ಕೊಂಡು ಹೋಗ್ತಾನೆ. ಇನ್ನು ಸಣ್ಣ ಸಣ್ಣ ಮಾವಿನಕಾಯಿ ಎಲ್ಲ ಬೆಳೆದಲ್ಲ, ಇನ್ನು ಸಣ್ಣ ಸಣ್ಣ ಹಾಕಿದ್ದು ಮಾವಿನಕಾಯಿ. ಈಗ ಅಜ್ಜನ ಮನೆಗೆ ಬಂದು ಮುಟ್ಟಿದ್ವಿ. ಅತ್ತೆ ಗಾರ್ಡನ್ ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಗಿಡದಲ್ಲೂ ಹೂಗಳಿಂದ ತುಂಬಿಕೊಂಡಿದೆ. ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಅಲ್ವಾ, ಮಲ್ಲಿಗೆ ಗಿಡದಲ್ಲಂತೂ ಹೂವು ಆಗಾಗ ಉದುರು ಬಿದ್ದೈತೆ ಕಾವನಿ,
ಹ್ಮ್
ಸಿಕ್ಕಾಪಟ್ಟೆ ಮಲ್ಲಿಗೆ ಹೋಯ್ಕೆ. ಅತ್ತೆ ಗಾರ್ಡನ್ ನೋಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಗಿಡದಲ್ಲೂ ಹೂಗಳಿಂದ ತುಂಬಿಕೊಂಡಿದೆ. ನೋಡೋದಕ್ಕೆ ಒಂಥರ ಖುಷಿ ಆಗ್ತಾ ಇದೆ. ದಾಸವಾಳ, ಗುಲಾಬಿ, ಹಾಗೆ ಮಲ್ಲಿಗೆ ಗಿಡದಲ್ಲಂತೂ ಹೂ ತುಂಬಿ ತುಂಬಿ ಕೆಳಗೆಲ್ಲ ಬಿತ್ಕೊಂಡಿದೆ ಎಷ್ಟೊಂದು. ನೋಡಿ ಇಲ್ಲಿ ಮುತ್ತು ಮಲ್ಲಿಗೆ, ರಷ್ಯಕ್ಕೆ ಇದು ಮುತ್ತು ಮಲ್ಲಿಗೆ, ಗೆಂಟಿಗೆ ಹೂವು, ದಾಸವಾಳ, ಕೇಪುಳ, ಅಶೋಕ ಹೂವು ಹೇಳ್ತಾ ಇಲ್ಲಲ್ಲವ. ಕಡೆಗೆ ಇದು ಮೆಣಸು, ಗಾಂಧಾರಿ ಮೆಣಸು. ಹ್ಞೂ ಬಂದೆ ಮಾವ.
ನನ್ನ ಅಸಿಸ್ಟೆಂಟ್
ಆ ಬದಿ ದಾಸವಾಳ ನೋಡಿ ಎಷ್ಟು ತುಂಬ್ಕೊಂಡಿದ್ದು, ದಾಸವಾಳ, ಮುತ್ತು ಮಲ್ಲಿಗೆ. ಚೇತನ
ಬಿಟ್ಟರೆ ಅದಕ್ಕೆ
ಎಷ್ಟೊತ್ತಿಗೆ ಬಂದ್ರಿ?
ಹೋಗಾಟ್ ಅಸಿಸ್ಟೆಂಟ್ ಮಾಡ್ಕೊಂಡ ಅವನ.
ನೋಡ ಹೆಂಗೆ ಹೇಳ್ತೀವಿ. ಹ್ಞೂ ಮಾವ. ಇವತ್ತು ನಿರೀಕ್ಷೆ ಇಲ್ಲದೇ ಅಜ್ಜನ ಮನೆಗೆ ಬಂದಿದ್ದಾಯಿತು. ತುಂಬ ಖುಷಿ ಆಯಿತು ಅಜ್ಜನ ಮನೆಗೆ ಬಂದು. ಈ ಮಳೆಗಾಲದಲ್ಲಂತೂ ಎಷ್ಟು ಚೆನ್ನಾಗಿರುತ್ತೆ, ತೋಟದ ಮಧ್ಯದಲ್ಲಿದೆ ಮನೆ, ಒಂಥರ ತುಂಬ ಖುಷಿ ವಾತಾವರಣ ಇರುತ್ತೆ ಅಂತ ಹೇಳ್ಬೋದು. ಇವರು ಅಮ್ಮನ ಅಮ್ಮ, ಅಮ್ಮನ ತವ್ರ ಮನೆಗೆ ಬಂದಿದ್ದೀವಿ ಈಗ.
ಅಮ್ಮಮ್ಮ ಶೇ ನಾನು ವಿಡಿಯೋ ಮಾಡ್ತಿದ್ದೆ. ಹಾಯ್ ಮಾಡು. ವಿಡಿಯೋ ಮಾಡ್ತಿದ್ದೆ, ವಿಡಿಯೋ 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 ಎಂದು.
ಇಲ್ಲಿ ಅಡುಗೆ ಮನೆಯಲ್ಲಿ ನೈವೇದ್ಯಕ್ಕೆಲ್ಲ ರೆಡಿ ಆಗ್ತಾ ಇದೆ. ಹಾಗೆ ಅಡುಗೆ ಎಲ್ಲ ರೆಡಿ ಆಯಿತು. ಉದ್ದಿನವಡೆ ಮಾಡ್ತಾ ಇದ್ದಾರೆ ಇಲ್ಲಿ. ತುಳಸಿ ದೇವಕರಿದ ಪೂಜೆಗೆ ಹೋಗೋಣ ಬನ್ನಿ. ಇವಾಗ ಪೂರ್ಣಾಹುತಿಯ ಸಮಯ. ಹಾಗೆಯೇ ಚಿಕ್ಕಮ್ಮನ ಸೊಸೆ ರಜತ ತುಂಬ ಚೆನ್ನಾಗಿ ಹಾಡ್ತಾ ಇದ್ದಾಳೆ, ಅದನ್ನೂ ಕೇಳ್ಕೊಂಡು ಬರೋಣ ಬನ್ನಿ. ಇವತ್ತಿನ ವ್ಲಾಗ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಾಗೆಯೇ ನೀವು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಾಗೆ ಲೈಕ್ ಮಾಡೋದು ಕೂಡ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ.
ದೇವ ಸ್ಥಾಪಿತಂತು ಹುತಾಸನ ತೇನ ಮೇ ಸುಫಲ ಪ್ರಾಪ್ತೇಃ ಭವೇ ಜನ್ಮನಿ ಜನ್ಮನಿ. ಇದಂ ಫಲಮಯಾ ದೇವ ಸ್ಥಾಪಿತಂತು ಹುತಾಸನ ತೇನ ಮೇ ಸುಫಲ ವ್ಯಾಪ್ತೆ ಭವೇ ಜನ್ಮನಿ ಜನ್ಮನಿ. ಸಿದ್ಧೇಶ್ವರಾಯ ನಮಃ. ಗುರುಣಾಂ ಸಮರ್ಪಯಾಮಿ.
ಪರಮಾರ್ಥ ತತ್ವ ಸುಖವ ಸೂರೆಗೊಂಬಯತಿಗಾದೇನು ದೂರವಿಲ್ಲವೋ ಮುಕುತಿ ದೂರವಿಲ್ಲವೋ. ಪರಮಾರ್ಥ ತತ್ವ ಸುಖವ ಸೂರೆಗೊಂಬಯತಿಗಾದೇನು ದೂರವಿಲ್ಲವೋ ಮುಕುತಿ ದೂರವಿಲ್ಲವೋ. ಜನಿಸಿ ತೋರ್ಪ ಜಗವಿದೆಲ್ಲ ಕನಸಿನಂತೆ ಕೆಡುವುದೆಂದು, ಜನಿಸಿ ತೋರ್ಪ ಜಗವಿದೆಲ್ಲ ಕನಸಿನಂತೆ ಕೆಡುವುದೆಂದು, ಮನದೊಳರಿತು ಜನಿಸಿ ಕೆಡದ, ಮನದೊಳರಿತು ಜನಿಸಿ ಕೆಡದ ಚಿನ್ಮಯಾತ್ಮಕನಾದಯತಿಗೆ ದೂರವಿಲ್ಲವೋ ಮುಕುತಿ ದೂರವಿಲ್ಲವೋ. ಗುರು ಭಜಿಸೋ ಕರ್ಮ ನಿವೃತ್ತಿ ಹರನ ಪೂಜೆ ಶರಣ ಸೇವೆ, ಗುರು ಭಜಿಸೋ ಕರ್ಮ ನಿವೃತ್ತಿ ಹರನ ಪೂಜೆ ಶರಣ ಸೇವೆ, ಗುರು ಸಿದ್ಧನನು ನೆನೆದು, ಗುರು ಸಿದ್ಧನನು ನೆನೆದು ಬೆರೆತು ಪೂಜಿಪಯತಿಗಾದೇನು ದೂರವಿಲ್ಲವೋ ಮುಕುತಿ ದೂರವಿಲ್ಲವೋ. ಪರಮಾರ್ಥ ತತ್ವ ಸುಖವ ಸೂರೆಗೊಂಬಯತಿಗಾದೇನು ದೂರವಿಲ್ಲವೋ ಮುಕುತಿ ದೂರವಿಲ್ಲವೋ.
ಭಗಶ್ಚ ಮೇ ದ್ರವಿಣಂಚ ಮೇ ಯಂತಾಚ ಮೇ ಭರ್ತಾ ಚ ಮೇ ಕ್ಷೇಮಶ್ಚ ಮೇ ವಿಶ್ವಂಚ ಮೇ ಮಹಶ್ಚ ಮೇ ದೈವಶ್ಚ ಮೇ ಶ್ರೋತ್ರಂಚ ಮೇ ಓಷ್ಣ ಮೇ ಪ್ರಸೌಶ್ಚ ಮೇ ವೇಗಂಚ ಮೇ ಲಯಶ್ಚ ಮೇ ರಸಂಚ ಮೇ ರಸಂಚ ಮೇ ಲಕ್ಷ್ಮಣಂಚ ಮೇ ನಾಮಯಶ್ಚ ಮೇ ದೇವಾಗಶ್ಚ ಮೇ ದೀರ್ಘಾಯುಷ್ಯಂಚ ಮೇ ಚಾಂಚ ಮೇ ವಯಂಚ ಮೇ ಸುಖಂಚ ಮೇ ಚಯನಂಚ ಮೇ ಶೌಚಾಚ ಮೇ ಹೃದಯಂಚ ಮೇ ಸ್ವಾಹಾ. ಓಂ ಪೂರ್ಣ.
ಹರನೆ ನಿನ್ನಡಿಯಲ್ಲಿ ಎನ್ನ ಮೊರೆ ಇಡುತ್ತಿಹೇನು, ಹರನೆ ನಿನ್ನಡಿಯಲ್ಲಿ ಎನ್ನ ಮೊರೆ ಇಡುತ್ತಿಹೇನು. ತರಳೆಯಾದೆನ್ನ ಮೊರೆ ಇನ್ನು ಕೇಳದೆ ನಿನಗೆ, ಹರನೆ ನಿನ್ನಡಿಯಲ್ಲಿ ಎನ್ನ ಮೊರೆ ಇಡುತ್ತಿಹೇನು. ಮಡುವಿನೊಳು ಧುಮುಕಿದೆನು, ನಡು ನೀರಿನೊಳಿಹೇನು, ಮಡುವಿನೊಳು ಧುಮುಕಿದೆನು, ನಡು ನೀರಿನೊಳಿಹೇನು. ದಡವ ಕಾಣಿಸು ಮೃಡನೆ, ಕತ್ತಲೆಯು ಕವಿದಿಹುದು, ಹರನೆ ನಿನ್ನಡಿಯಲ್ಲಿ ಎನ್ನ ಮೊರೆ ಇಡುತ್ತಿಹೇನು. ಏತಕೀ ಪರಿಕೋಪ ಯಾವ ಜನ್ಮದ ಪಾಪ, ಪಾತಕದ ರೂಪದೊಳು ಬಳಲುತ್ತಿರುವೆನು ತಂದೆ, ಹರನೆ ನಿನ್ನಡಿಯಲ್ಲಿ ಎನ್ನ ಮೊರೆ ಇಡುತ್ತಿಹೇನು. ಬಾಲ್ಯದೊಳು ಬಹುವಿಧದ ಬಾಲಲೀಲೆಯೊಳಾಡ್ದೆ, ನೀಲಕಂಠನ ನಿನ್ನ ಲೀಲೆ ತಿಳಿಯದೆ ಹೋದೆ. ಹರನೆ ನಿನ್ನಡಿಯಲ್ಲಿ ಎನ್ನ ಮೊರೆ ಇಡುತ್ತೀಹೇನು, ತರಳೆಯಾದೆನ್ನ ಮೊರೆ ಇನ್ನು ಕೇಳದೆ ನಿನಗೆ, ಇನ್ನು ಕೇಳದೆ ನಿನಗೆ.